ಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ KC Venugopal ಅವರು ಇವತ್ತು ಕೋಗಿಲು ಬಡಾವಣೆಯಲ್ಲಿ ಅಕ್ರಮವಾಗಿ ಇದ್ದಿದ್ದು ಅನ್ನೋದನ್ನ ಸ್ಪಷ್ಟವಾಗಿ ಖಚಿತಪಡಿಸಿದ್ದಾರೆ. ಒಪ್ಕೊಂಡಿದೆ ಕಾಂಗ್ರೆಸ್ ಇವತ್ತು ಅಕ್ರಮ ವಾಸ್ತವ್ಯ ವಿಚಾರವನ್ನ ಒಪ್ಪಿಕೊಂಡಿರುವಂತಹ ಕಾಂಗ್ರೆಸ್ನ ನಾಯಕರು, ಅದರಲ್ಲಿ KC Venugopal ಅವರು ಒಪ್ಪಿಕೊಂಡಿದ್ದಾರೆ. ಬಡವರ ಪರ Karnataka ಸರ್ಕಾರ ಕೆಲಸ ಮಾಡಿದೆ ಅಂತ ಕೂಡ ಹೇಳಿಕೊಂಡಿದ್ದಾರೆ. ಸರ್ಕಾರದ ಕ್ರಮಕ್ಕೆ ನಾನು ಸೆಲ್ಯೂಟ್ ಅನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿನ ನಿವಾಸಿಗಳಿಗೆ ಮನೆಗಳನ್ನ, ಫ್ಲಾಟ್ಗಳನ್ನ ಘೋಷಣೆ ಮಾಡಿದೆ. ಇದು ದೇಶಕ್ಕೆ ಮಾದರಿ ಅಂತ ಹೇಳಿದ್ದಾರೆ. ಅಂದ್ರೆ ಅಕ್ರಮವಾಗಿ ಬೇರೆ ರಾಜ್ಯದಿಂದ ಅಥವಾ ಬೇರೆ ದೇಶದಿಂದ ಯಾರೇ ಬಂದರೂ ಕೂಡ ಇವತ್ತು ಇವರು ಇಲ್ಲಿ ಮನೆಗಳನ್ನ, ಫ್ಲಾಟ್ಗಳನ್ನ ಕೊಡ್ತಾರಾ? ಹಾಗಾದ್ರೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ KC Venugopal ಅವರು ಒಪ್ಕೊಂಡಿರೋದು ಏನ್ ಮಾತಾಡಿದ್ದಾರೆ ಕೇಳ್ಕೊಂಬನ್ನಿ.
What he has done is totally wrong. Comparing Karnataka incident with the U P bulldozer Raj is totally wrong and misleading, and it is indirectly intended to benefit B J P, basically. Our stand is very clear on that. There are legal issues in that incident. Government is very much for protecting legalities, but at the same time, there should be an approach for poor people, even though they are not legally right. They didn't have, they, they didn't have any legal right. The government of Karnataka had given them eleven point something lakhs houses within forty-eight hours. I am saluting the action of Karnataka government in this. What he has done is totally wrong. Comparing Karnataka incident with the U P bulldozer Raj is totally wrong and misleading, and it is indirectly intended to benefit B J P, basically. Our stand is very clear on that. There.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳೇ ಒಪ್ಕೊಂಡಿದ್ದಾರೆ, ಅಷ್ಟೇ ಅಲ್ಲ ಸೆಲ್ಯೂಟ್ ಹೊಡೆದಿದ್ದಾರಂತೆ ರಾಜ್ಯ ಸರ್ಕಾರದ ಕೆಲಸಕ್ಕೆ. ಇವತ್ತು ದೇಶಕ್ಕೆ ಮಾದರಿ ಅಂತ ಹೇಳ್ತಿದ್ದಾರೆ. ಹೌದಾ? ರಾಜ್ಯ ಸರ್ಕಾರದ ಇವತ್ತಿನ ಈ ನಡೆ ದೇಶಕ್ಕೆ ಮಾದರಿನ?
ನಾಗೇಂದ್ರ ಬಾಬು ಅವರ ಬೆನ್ನನ್ನ ಅವರೇ ಚಪ್ಪರಿಸಿಕೊಳ್ಳಬೇಕು, ಅದು ಬೇರೆ ದಾರಿ ಇಲ್ಲ. ಯಾಕೆ ಅಂತಂದ ಹೇಳಿದ್ರೆ ಕೇರಳದಲ್ಲಿ ನಡೀತಾ ಇರುವಂತಹ ರಾಜಕಾರಣದಲ್ಲಿ, ರಾಜಕೀಯ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂತ ಶತಾಯ ಗತಾಯ ಪ್ರಯತ್ನದ ಭಾಗವಾಗಿ ಯಾವುದೇ ಹಂತಕ್ಕಾದ್ರೂ ನಾವು ಹೋಗ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ರಾಜಕಾರಣಿಗಳು ಇಲ್ಲಿ ತೋರಿಸ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಅಂತಂದ ಹೇಳಿದ್ರೆ ಸರ್ಕಾರದ ಜಾಗ, ಅಲ್ಲಿ ಯಾರೂ ಕೂಡ ಅತಿಕ್ರಮ ಪ್ರವೇಶ ಮಾಡಬಾರದು ಅಂತ ಸರ್ಕಾರದ ನಿಯಮ ಇದೆ. ಎಐಸಿಸಿ ಜನರಲ್ ಸೆಕ್ರೆಟರಿ ಅವರು Kerala ಮೂಲದವರು, ಅವ್ರ ಜೊತೆಗೆ CM Siddaramaiah ಅವರು ಮಾತಾಡ್ತಾರೆ, D C M D K Shivakumar ಅವರು ಮಾತಾಡ್ತಾರೆ. ಅವರ ಸೂಚನೆಯ ನಂತರದಲ್ಲಿ ಸಭೆಯಾಗಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅನ್ನೋಂತ ನಿಟ್ಟಿನಲ್ಲಿ ಹೋಗ್ತಾರಂತದ್ದು. ಅವ್ರು ಹೇಳ್ತಾರಂತದ್ದು ಅಲ್ಲಿ ಪಿಣರಾಯಿ ವಿಜಯನ್ ಅವರಿಗೆ ತಿರುಗೇಟನ್ನ ಕೊಡ್ತಾರೆ. Kerala ರಾಜಕಾರಣವನ್ನ Kerala ದಲ್ಲಿ ಮಾಡಲಿ, ಆದರೆ ಅಲ್ಲಿಯ ರಾಜಕೀಯಕ್ಕಾಗಿ ಇಲ್ಲಿ Karnataka ದ ವಿಚಾರ ಕೋಗಿಲು ಬಡಾವಣೆಯ ವಿಚಾರದನ್ನು ಒಂದು ರಾಜಕೀಯ ವಸ್ತುವಾಗಿ ಬಳಸ್ಕೊಳ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಒಂದು ಕಡೆಗೆ ರಾಜಕಾರಣ, ಮತ್ತೊಂದು ಕಡೆಗೆ ಇಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ ಹೇಳಿದ್ರೆ, ನಾವು ಇಲ್ಲಿ ಸ್ಥಳೀಯರು ಹೇಳ್ತಾ ಇರುವಂತದ್ದು ಹತ್ತು ಹದಿನೈದು ವರ್ಷಗಳಿಂದ ಇದೀವಿ ಅನ್ನೋಂತ ಮಾತನ್ನ ಹೇಳ್ತಾರೆ. ಆದ್ರೆ ಸರ್ಕಾರದ ದಾಖಲೆಗಳು ಮತ್ತೆ ಈ ಸ್ಯಾಟಲೈಟ್ ಇಮೇಜ್ ಗಳನ್ನ ನೋಡಿದ್ರೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಅಲ್ಲಿ ಒತ್ತುವರಿ ಶುರುವಾಗಿದೆ, ಮನೆಗಳು ನಿರ್ಮಾಣಗಳಾಗ್ತಾ ಇದ್ದಾವೆ ಅನ್ನುವಂಥದ್ದಾದ್ರೆ, ನೀವು ನಾಳೆ ಇದೇ ದಾವಣಗೆರೆ ನಿರಾಶ್ರಿತರಿಗೆ ಇನ್ನೂ ಕೂಡ ಸರ್ಕಾರದಿಂದ ಮನೆಗಳ ಹಂಚಿಕೆ ಆಗಿಲ್ಲ. ಮತ್ತೊಂದು ಚಿಕ್ಕಮಗಳೂರು ಕೊಡಗು ಭಾಗದಲ್ಲಿ ಇರುವಂತಹ Karnataka ದ ಜನರು ರಾಜೀವ್ ಗಾಂಧಿ ವಸತಿ ಇಲಾಖೆ ಒಂದು ನಿಗಮಕ್ಕೆ ನಮಗೆ ಮನೆ ಕೊಡಿ ಅಂತ ಅರ್ಜಿ ಹಾಕಿದಂತವರಿಗೆ ಯಾರಿಗೂ ಕೂಡ ಇನ್ನು ಮನೆಗಳು ಕೊಡೋಕ್ಲೆ ಸರ್ಕಾರದಿಂದ ಆಗಿಲ್ಲ. ಆದ್ರೆ ಈ ಪರಿಣ ಈ ಪ್ರಕರಣದಲ್ಲಿ ಏಕಾಏಕಿ ಈಗ ಮನೆಗಳು ಕೊಟ್ಟಿರುವಂತ ಕಾರಣಕ್ಕಾಗಿಯೇ ಈಗ ಸರ್ಕಾರದ ವಿರುದ್ಧ ಸಾರ್ವಜನಿಕರಾಗಿರ್ಬೋದು ಮತ್ತೆ ಪ್ರತಿಪಕ್ಷಗಳು ಪ್ರಮುಖವಾಗಿ ಇವತ್ತು ನಿಯೋಗಕ್ಕೂ ಕೂಡ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಬಾಂಗ್ಲಾದೇಶದ ಪ್ರಜೆಗಳು ಕೂಡ ನೆಲೆಸಿದ್ದಾರೆ. ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದೇನಂತಂದ ಹೇಳಿದ್ರೆ, ಇಲ್ಲಿರುವಂತಹ ಬಾಂಗ್ಲಾದೇಶದಿಂದ ಬಂದಂತವ್ರು ಏನಿದ್ರು ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಬೇರೆ ಕಡೆ ಶಿಫ್ಟ್ ಮಾಡಿ ಇಲ್ಲಿ ಕನ್ನಡ ಬರುವಂತವ್ರು ಮತ್ತೆ ಈ ಸ್ಥಳೀಯರನ್ನ ತಂದು ನಾವು ಬಂದು ಭೇಟಿ ಮಾಡ್ತೀವಿ ಅನ್ನೋಂತ ಕಾರಣಕ್ಕಾಗಿ ಸ್ಥಳೀಯರನ್ನು ಕರೆದು ಕೂರಿಸ್ಕೊಂಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರ ಪಿ ಎ ಏನಿದ್ದಾರೆ, ಇಲ್ಲಿಯ ಅಧಿಕಾರಿಗಳಿಗೂ ಕೂಡ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ, ಸ್ಥಳೀಯರಂತಂದೇಳಿ ಬರೆಸಬೇಕು ಅನ್ನೋಂತ ಒತ್ತಾಯಗಳನ್ನು ಕೂಡ ಮಾಡಿದ್ದಾರೆ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಆರೋಪವನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಕಾನೂನು ಬಾಹಿರ ಇದ್ದಾಗ್ಲೂ ಕೂಡ ರಾಜಕೀಯಕ್ಕಾಗಿ ಅದನ್ನ ಲೀಗಲೈಸ್ ಮಾಡುವಂತದ್ದು ಇರುವಂತದ್ದು Karnataka ದ ಮಾಧ್ಯರಿಗೆ ಎಲ್ಲೊಂದ್ ಕಡೆ ಮಾಡಲಿಗೆ ದೇಶದ ಬೇರೆ ಬೇರೆ ಕಾರಣಕ್ಕಾಗಿ ಒಂದಷ್ಟು ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಗುತ್ತೆ ಮತ್ತು ಇತಿಹಾಸದಲ್ಲಿ ಇದು ಬೇರೆ ಬೇರೆ ದಾರಿಗಳಿಗೂ ಕೂಡ ಒಂದಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಲ್ಲ. ಆದ್ರೆ KC Venugopal ಅವರು Kerala ದ ರಾಜಕೀಯ ವಿಚಾರಕ್ಕಾಗಿ Karnataka ಸರ್ಕಾರ ಬಡವರ ಪರವಾಗಿ ನಿಲ್ಲಬೇಕು ಅನ್ನೋ ನಿಜವಾಗ್ಲೂ ನಿಂತ ನಿಂತಂತ ಸಂದರ್ಭದಲ್ಲಿ ಶಬ್ಬಾಸ್ಗಿರಿ ಕೊಟ್ಟಿದ್ರೆ ರೈಟ್ ಅನ್ಬೋದಾಗಿತ್ತು. ಆದ್ರೆ ಕಾನೂನನ್ನ ಉಲ್ಲಂಘನೆ ಮಾಡಿ ಮಾನವೀಯತೆಯ ವಿಚಾರ ಅಂತ ಪ್ರಶ್ನೆ ಅಂತ ಬಂದಾಗ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ವಿಚಾರಗಳಲ್ಲಿ ಪ್ರಕರಣಗಳಲ್ಲಿ ಮಾನವೀಯತೆ ಮೆರೆದಂತ ಮೆರೆಯೋದನ್ನ ಮರೆತಂತ ಸರ್ಕಾರ ಈ ಪ್ರಕರಣದಲ್ಲಿ ಮಾನವೀಯತೆ ಮೆರೆತಿದೆ ಅನ್ನುವಂತ ಕಾರಣಕ್ಕಾಗಿನೇ ಅವರ ಬೆನ್ನು ಅವರೇ ಚಪ್ಪರಿಸಿಕೊಳ್ಳುವಂತ ಒಂದಷ್ಟು ನುಡಿಗಳನ್ನ ಇವತ್ತು KC Venugopal ಅವರು ಆಡಿದ್ದಾರೆ. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ KC Venugopal ಅವರು ಇವತ್ತು ಕೋಗಿಲು ಬಡಾವಣೆಯಲ್ಲಿ ಅಕ್ರಮವಾಗಿ ಇದ್ದಿದ್ದು ಅನ್ನೋದನ್ನ ಸ್ಪಷ್ಟವಾಗಿ ಖಚಿತಪಡಿಸಿದ್ದಾರೆ. ಒಪ್ಕೊಂಡಿದೆ ಕಾಂಗ್ರೆಸ್ ಇವತ್ತು.
ಅಕ್ರಮ ವಾಸ್ತವ್ಯ ವಿಚಾರವನ್ನ ಒಪ್ಪಿಕೊಂಡಿರುವಂತಹ ಕಾಂಗ್ರೆಸ್ನ ನಾಯಕರು, ಅದರಲ್ಲಿ KC Venugopal ಅವರು ಒಪ್ಪಿಕೊಂಡಿದ್ದಾರೆ. ಬಡವರ ಪರ Karnataka ಸರ್ಕಾರ ಕೆಲಸ ಮಾಡಿದೆ ಅಂತ ಕೂಡ ಹೇಳಿಕೊಂಡಿದ್ದಾರೆ. ಸರ್ಕಾರದ ಕ್ರಮಕ್ಕೆ ನಾನು ಸೆಲ್ಯೂಟ್ ಅನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿನ ನಿವಾಸಿಗಳಿಗೆ ಮನೆಗಳನ್ನ, ಫ್ಲಾಟ್ಗಳನ್ನ ಘೋಷಣೆ ಮಾಡಿದೆ. ಇದು ದೇಶಕ್ಕೆ ಮಾದರಿ ಅಂತ ಹೇಳಿದ್ದಾರೆ. ಅಂದ್ರೆ ಅಕ್ರಮವಾಗಿ ಬೇರೆ ರಾಜ್ಯದಿಂದ ಅಥವಾ ಬೇರೆ ದೇಶದಿಂದ ಯಾರೇ ಬಂದರೂ ಕೂಡ ಇವತ್ತು ಇವರು ಇಲ್ಲಿ ಮನೆಗಳನ್ನ, ಫ್ಲಾಟ್ಗಳನ್ನ ಕೊಡ್ತಾರಾ? ಹಾಗಾದ್ರೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ KC Venugopal ಅವರು ಒಪ್ಕೊಂಡಿರೋದು ಏನ್ ಮಾತಾಡಿದ್ದಾರೆ ಕೇಳ್ಕೊಂಬನ್ನಿ.
What he has done is totally wrong. Comparing Karnataka incident with the U P bulldozer Raj is totally wrong and misleading, and it is indirectly intended to benefit B J P, basically. Our stand is very clear on that. There are legal issues in that incident. Government is very much for protecting legalities, but at the same time, there should be an approach for poor people, even though they are not legally right. They didn't have, they, they didn't have any legal right. The government of Karnataka had given them eleven point something lakhs houses within forty-eight hours. I am saluting the action of Karnataka government in this. What he has done is totally wrong. Comparing Karnataka incident with the U P bulldozer Raj is totally wrong and misleading, and it is indirectly intended to benefit B J P, basically. Our stand is very clear on that. There.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳೇ ಒಪ್ಕೊಂಡಿದ್ದಾರೆ, ಅಷ್ಟೇ ಅಲ್ಲ ಸಲ್ಯೂಟ್ ಹೊಡೆದಿದ್ದಾರಂತೆ ರಾಜ್ಯ ಸರ್ಕಾರದ ಕೆಲಸಕ್ಕೆ. ಇವತ್ತು ದೇಶಕ್ಕೆ ಮಾದರಿ ಅಂತ ಹೇಳ್ತಿದ್ದಾರೆ. ಹೌದಾ? ರಾಜ್ಯ ಸರ್ಕಾರದ ಇವತ್ತಿನ ಈ ನಡೆ ದೇಶಕ್ಕೆ ಮಾದರಿನ?
ನಾಗೇಂದ್ರ ಬಾಬು ಅವರ ಬೆನ್ನನ್ನ ಅವರೇ ಚಪ್ಪರಿಸಿಕೊಳ್ಳಬೇಕು, ಅದು ಬೇರೆ ದಾರಿ ಇಲ್ಲ. ಯಾಕೆ ಅಂತಂದು ಹೇಳಿದ್ರೆ ಕೇರಳದಲ್ಲಿ ನಡೀತಾ ಇರುವಂತಹ ರಾಜಕಾರಣದಲ್ಲಿ, ರಾಜಕೀಯ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂತ ಶತಾಯ ಗತಾಯ ಪ್ರಯತ್ನದ ಭಾಗವಾಗಿ ಯಾವುದೇ ಹಂತಕ್ಕಾದ್ರೂ ನಾವು ಹೋಗ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ರಾಜಕಾರಣಿಗಳು ಇಲ್ಲಿ ತೋರಿಸ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಯಾಕೆ ಅಂತಂದ ಹೇಳಿದ್ರೆ ಸರ್ಕಾರದ ಜಾಗ, ಅಲ್ಲಿ ಯಾರೂ ಕೂಡ ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತ ಸರ್ಕಾರದ ನಿಯಮ ಇದೆ. ಎಐಸಿಸಿ ಜನರಲ್ ಸೆಕ್ರೆಟರಿ ಅವರು Kerala ಮೂಲದವರು, ಅವ್ರ ಜೊತೆಗೆ CM Siddaramaiah ಅವರು ಮಾತಾಡ್ತಾರೆ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾರೆ. ಅವರ ಸೂಚನೆಯ ನಂತರದಲ್ಲಿ ಸಭೆಯಾಗಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಹೋಗ್ತಾರಂತದ್ದು. ಅವ್ರು ಹೇಳ್ತಾರಂತದ್ದು ಅಲ್ಲಿ ಪಿಣರಾಯಿ ವಿಜಯನ್ ಅವರಿಗೆ ತಿರುಗೇಟನ್ನ ಕೊಡ್ತಾರೆ. Kerala ರಾಜಕಾರಣವನ್ನ Kerala ದಲ್ಲಿ ಮಾಡಲಿ, ಆದರೆ ಅಲ್ಲಿಯ ರಾಜಕೀಯಕ್ಕಾಗಿ ಇಲ್ಲಿ Karnataka ದ ವಿಚಾರ ಕೋಗಿಲು ಬಡಾವಣೆಯ ವಿಚಾರದನ್ನು ಒಂದು ರಾಜಕೀಯ ವಸ್ತುವಾಗಿ ಬಳಸ್ಕೊಳ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಒಂದು ಕಡೆಗೆ ರಾಜಕಾರಣ, ಮತ್ತೊಂದು ಕಡೆಗೆ ಇಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ ಹೇಳಿದ್ರೆ, ನಾವು ಇಲ್ಲಿ ಸ್ಥಳೀಯರು ಹೇಳ್ತಾ ಇರುವಂತದ್ದು ಹತ್ತು ಹದಿನೈದು ವರ್ಷಗಳಿಂದ ಇದೀವಿ ಅನ್ನೋಂತ ಮಾತನ್ನ ಹೇಳ್ತಾರೆ. ಆದ್ರೆ ಸರ್ಕಾರದ ದಾಖಲೆಗಳು ಮತ್ತೆ ಈ ಸ್ಯಾಟಲೈಟ್ ಇಮೇಜ್ ಗಳನ್ನ ನೋಡಿದ್ರೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಅಲ್ಲಿ ಒತ್ತುವರಿ ಶುರುವಾಗಿದೆ, ಮನೆಗಳು ನಿರ್ಮಾಣಗಳಾಗ್ತಾ ಇದ್ದಾವೆ ಅನ್ನುವಂಥದ್ದಾದ್ರೆ, ನೀವು ನಾಳೆ ಇದೇ ದಾವಣಗೆರೆ ನಿರಾಶ್ರಿತರಿಗೆ ಇನ್ನೂ ಕೂಡ ಸರ್ಕಾರದಿಂದ ಮನೆಗಳ ಹಂಚಿಕೆ ಆಗಿಲ್ಲ. ಮತ್ತೊಂದು ಚಿಕ್ಕಮಗಳೂರು ಕೊಡಗು ಭಾಗದಲ್ಲಿ ಇರುವಂತಹ Karnataka ದ ಜನರು ರಾಜೀವ್ ಗಾಂಧಿ ವಸತಿ ಇಲಾಖೆ ಒಂದು ನಿಗಮಕ್ಕೆ ನಮಗೆ ಮನೆ ಕೊಡಿ ಅಂತ ಅರ್ಜಿ ಹಾಕಿದಂತವರಿಗೆ ಯಾರಿಗೂ ಕೂಡ ಇನ್ನು ಮನೆಗಳು ಕೊಡೋಕ್ಲೆ ಸರ್ಕಾರದಿಂದ ಆಗಿಲ್ಲ. ಆದ್ರೆ ಈ ಪರ್ಣ ಈ ಪ್ರಕರಣದಲ್ಲಿ ಏಕಾಏಕಿ ಮನೆಗಳು ಕೊಟ್ಟಿರುವಂತ ಕಾರಣಕ್ಕಾಗಿಯೇ ಈಗ ಸರ್ಕಾರದ ವಿರುದ್ಧ ಸಾರ್ವಜನಿಕರಾಗಿರ್ಬೋದು ಮತ್ತೆ ಪ್ರತಿಪಕ್ಷಗಳು ಪ್ರಮುಖವಾಗಿ ಇವತ್ತು ನಿಯೋಗಕ್ಕೂ ಕೂಡ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಬಾಂಗ್ಲಾದೇಶದ ಪ್ರಜೆಗಳು ಕೂಡ ನೆಲೆಸಿದ್ದಾರೆ. ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದೇನಂತಂದ ಹೇಳಿದ್ರೆ, ಇಲ್ಲಿರುವಂತಹ ಬಾಂಗ್ಲಾದೇಶದಿಂದ ಬಂದಂತವ್ರು ಏನಿದ್ರು ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಬೇರೆ ಕಡೆ ಶಿಫ್ಟ್ ಮಾಡಿ ಇಲ್ಲಿ ಕನ್ನಡ ಬರುವಂತವ್ರು ಮತ್ತೆ ಈ ಸ್ಥಳೀಯರನ್ನ ತಂದು ನಾವು ಬಂದು ಭೇಟಿ ಮಾಡ್ತೀವಿ ಅನ್ನೋಂತ ಕಾರಣಕ್ಕಾಗಿ ಸ್ಥಳೀಯರನ್ನು ಕರೆದು ಕೂರಿಸ್ಕೊಂಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಅವರ ಪಿ ಎ ಏನಿದ್ದಾರೆ, ಇಲ್ಲಿಯ ಅಧಿಕಾರಿಗಳಿಗೂ ಕೂಡ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ, ಸ್ಥಳೀಯರಂತಂದೇಳಿ ಬರೆಸಬೇಕು ಅನ್ನೋಂತ ಒತ್ತಾಯಗಳನ್ನು ಕೂಡ ಮಾಡಿದ್ದಾರೆ ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋ ಆರೋಪವನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಕಾನೂನು ಬಾಹಿರ ಇದ್ದಾಗ್ಲೂ ಕೂಡ ರಾಜಕೀಯಕ್ಕಾಗಿ ಅದನ್ನ ಲೀಗಲೈಸ್ ಮಾಡುವಂತದ್ದು ಇರುವಂತದ್ದು Karnataka ದ ಮಾಧ್ಯರಿಗೆ ಎಲ್ಲೊಂದ್ ಕಡೆ ಮಾಡಲಿಗೆ ದೇಶದ ಬೇರೆ ಬೇರೆ ಕಾರಣಕ್ಕಾಗಿ ಒಂದಷ್ಟು ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಗುತ್ತೆ ಮತ್ತು ಇತಿಹಾಸದಲ್ಲಿ ಇದು ಬೇರೆ ಬೇರೆ ದಾರಿಗಳಿಗೂ ಕೂಡ ಒಂದಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಲ್ಲ. ಆದ್ರೆ KC Venugopal ಅವರು Kerala ದ ರಾಜಕೀಯ ವಿಚಾರಕ್ಕಾಗಿ Karnataka ಸರ್ಕಾರ ಬಡವರ ಪರವಾಗಿ ನಿಲ್ಲಬೇಕು ಅನ್ನೋ ನಿಜವಾಗ್ಲೂ ನಿಂತ ನಿಂತಂತ ಸಂದರ್ಭದಲ್ಲಿ ಶಬ್ಬಾಸ್ಗಿರಿ ಕೊಟ್ಟಿದ್ರೆ ರೈಟ್ ಅನ್ಬೋದಾಗಿತ್ತು. ಆದ್ರೆ ಕಾನೂನನ್ನ ಉಲ್ಲಂಘನೆ ಮಾಡಿ ಮಾನವೀಯತೆಯ ವಿಚಾರ ಅಂತ ಪ್ರಶ್ನೆ ಅಂತ ಬಂದಾಗ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ವಿಚಾರಗಳಲ್ಲಿ ಪ್ರಕರಣಗಳಲ್ಲಿ ಮಾನವೀಯತೆ ಮೆರೆದಂತ ಮೆರೆಯೋದನ್ನ ಮರೆತಂತ ಸರ್ಕಾರ ಈ ಪ್ರಕರಣದಲ್ಲಿ ಮಾನವೀಯತೆ ಮೆರೆತಿದೆ ಅನ್ನೋಂಥ ಕಾರಣಕ್ಕಾಗಿನೇ ಅವರ ಬೆನ್ನು ಅವರೇ ಚಪ್ಪರಿಸಿಕೊಳ್ಳುವಂತ ಒಂದಷ್ಟು ನುಡಿಗಳನ್ನ ಇವತ್ತು KC Venugopal ಅವರು ಆಡಿದ್ದಾರೆ. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ.